ಹಾಯ್ ಹಲೋ ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ಒಂದು ನಮಸ್ಕಾರ. Welcome back ಇನ್ನೊಂದು ಹೊಸ ವಿಡಿಯೋಗೆ. ಫೈನಲಿ ಇವತ್ತು ಗೂಳೂರು ಗಣಪತಿ ಜಾತ್ರೆ ಇರೋದ್ರಿಂದ ಎಲ್ಲ ಅಲ್ಲಿಗೆ ಹೊರಟಿದ್ದೀವಿ, ಹೋಗೋಣ ಬನ್ರಿ. ಗಾಯ್ಸ್ ಫೈನಲಿ ಜಾತ್ರೆಗೆ ಎಂಟ್ರಿ ಆಗ್ತಾ ಇದೀವಿ.
ನಮಗೋಸ್ಕರ ಜಾಗ ಮಾಡ್ಕೊಡ್ತಾರೆ.
ಬರ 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 ಇರಲ್ಲ ಮೊಬೈಲ್ಗೆ ಯಾಕೆ?
ತಡೆಗುರು
ಹಾಂ ಗಾಯ್ಸ್, ಇದು ಜಾತ್ರೆ ಎಂಟ್ರೆನ್ಸ್ ಇದು. ಹಾಂ, ಅವ್ರ ಬಗ್ಗೆ ಏನು ಮಾತಾಡ್ತೇವೆ?
ಪೊಲೀಸ್ನವರು ಒಬ್ಬರ ಚೆನ್ನಾಗಿ ಪ್ರೊಟೆಕ್ಷನ್ ಕೊಟ್ಟು ಯಾರಿಗೂ ತೊಂದರೆ ಮಾಡ್ದೇನೆ, ಯಾರಿಗೂ ಹೊಡಿದೇನೆ ಪ್ರೊಟೆಕ್ಷನ್ ಮಾಡ್ತಾವ್ರೆ. ಅವ್ರ ಕೆಲಸ ನಿಭಾಯಿಸ್ತವ್ರೆ.
ಅವ್ರಿಗೊಂದು ದೊಡ್ಡ ಸಲ್ಯೂಟು. ಬಾರಲಿ.
ಬಿಟ್ಲಾ ಯೂಟ್ಯೂಬ್ ಐತಿ ನೀನು. ನಾವ್ ಹೆಂಗತ್ತು ಬಚಾವಾದ ಅವ್ರ. ಅಯ್ಯೋ
ಹಾಯ್ ಬಾಸ್.
ಬಚಾವಾದ ಬಿಟ್ಲ ಸಾಕುಲೇ.
ಫೈನಲಿ ಗಾಯ್ಸ್ ದೇವಸ್ಥಾನ ಹತ್ರ ಎಂಟ್ರಿ ಆಗಿದ್ದೀವಿ.
ಹಾ
ಇಲ್ಲಿಗೆ ರಥ ನಿಲ್ಸ್ಕೊಂಡು ಗಣಪತಿ ಇದ್ರ ಮೇಲೆ ಕೂರ್ಸ್ಕೊಂತಾರೆ.
ಹ್ಮ್
ಎತ್ತಿಕ್ಕೋದು ಇವನೇನೆ. ಗಣೇಶ ಆಲ್ರೆಡಿ ಮುಂದೆ ಹೋಗ್ಬಿಟ್ಟೈತೆ. ಯಾವಾಗ ಬಂದು ಏನಂಟಿ ಯಾರ ಜೊತೆನೂ ಸೇರಿಸ್ತಾನೆ ಇಲ್ಲ, ಯಾರ ಜೊತೆನೂ ಸೇರಿಸ್ತಾನೆ ಇಲ್ಲ ಕೆಲ್ಸಕ್ಕೆ ಹೋದ್ಮೇಲೆ. ಹೌದಾ? ಯಾಕೆ ಅಷ್ಟೊಂದ್ ದೊಡ್ಡವ್ರು ಆಗ್ಬಿಟ್ಟೇನೋ?
ಏನು ಬೇಡ ಮಚ್ಚ. ನೋಡಿ ಫ್ರೆಂಡ್ಸ್, ಎಲ್ಲ ಬೇಕಾದ್ರೆ ಏನ್ ಬೇಕಾದ್ರೂ ಸಿಗುತ್ತೆ, ಬಂದು ತಗೊಂಡೋಗಿ.
ಲೇ ಬ್ಯಾಂಗಲ್ಸ್ ಬೇಡವೇನೋ?
ಇತಿಹಾಸಕ್ಕೆ ಪ್ರಸಿದ್ಧ ಗೂಳೂರು ಗಣೇಶನ ಜಾತ್ರೆ.
ಲೇ ನಿನ್ ಮಗಂಗೇನು ಬೇಡವೇನೋ? ಗಾಯ್ಸ್ ನಮ್ಮ ಅತ್ತೆಯರ್ ಬಂದವ್ರು ನೋಡ್ರಿ. ಏನತ್ತೆ ಇವಾಗ ಬಂದಿದ್ದೀರಾ? ಯಾರ್ಗೆ ವ್ಲಾಗ್ ಮಾಡ್ತಾ ಇರೋದು? ಹ್ಮ್, ಏನ್ ಇವಾಗ ಬಂದಿದ್ದೀರಾ?
ನೀವ್ ಹೇಳಿದ್ ಇವಾಗ ನಾವ್ ಬಂದಿರೋದ್ ಯಾವ ಗಣೇಶ ಬಿಡ್ತೀರ
ಏ ಏನ್ ಏ
ಎಂತ ಮೋಸ ಮೋಸ.
ನೋಡ್ರಿ ಗಾಯ್ಸ್, ನಮ್ಮ ಮೇಲೆ ಎತ್ತಾಕ್ತಾವ್ರ ಕಡೆಗೆ.
ಯಾರ್ ವಿಡಿಯೋನ ಯಾರು ಮಾಡ್ಕೊಂಡಿಲ್ಲ.
ನೋಡಿ ಫ್ರೆಂಡ್ಸ್, ಗಣೇಶನ ಏನ್ ಆಲೆ ಗೂಳೂರು ಕೆರೆ ಸೇರಿದೆ. ಇನ್ನ ವರ್ಷ ಕಾಯ್ಬೇಕಾಗುತ್ತೆ ಮತ್ತೆ ಬರ್ಬೇಕು ಅಂದ್ರೆ. ಈ ಅವಕಾಶ ಯಾರಿಗೂ ಸಿಗಲ್ಲ. ವರ್ಷ ವರ್ಷ ಬನ್ನಿ ಜಾತ್ರೆಗೆ, ಗ್ರಾಂಡ್ ಆಗಿ ನಡೆಯುತ್ತೆ ಜಾತ್ರೆ. ತುಮಕೂರಿಗೆ ಇದೇ ಒಂದ್ ಸ್ವಲ್ಪ ಫೇಮಸ್ ಜಾತ್ರೆ.
ಹಾ ಯಾಕೋ ಏ ಲೌಡೆ. ಗಾಯ್ಸ್, ಗಣೇಶ ಆಲ್ರೆಡಿ ಕೆರೆ ಹತ್ರ ಹೋಗೈತೆ. ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲೋ ಗಣೇಶನ್ ತೋರಿಸ್ತೀನಿ ಬನ್ರಿ. ಹ್ಮ್ ಹೋಗಿ ಕದ್ಬಿಡ್ತಾನೆ ಅಂತ ಅಣ್ಣ ಪೇಪರ್ ಕೀಪರ್.
ಎಲ್ಲೋಡ್ರ ಹಂಗೆ ಇಲ್ಲ, ಎಲ್ಲೋಡ್ರು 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 ಹಂಗೆ ಇಲ್ಲ, ನೀರ್ ಹಚ್ಬಿಡ.
ದೈವ ಬಾರಿಯು.